ನಮಸ್ಕಾರ.
ನಮಸ್ಕಾರ.
ನಾವು ಡಾಕ್ಟರ್ ಮಹೇಶ್ ತೆಲ್ಗಿ ಅಂತ ಕಲಬುರ್ಗಿಯಿಂದ ಮಾತಾಡ್ತಾ ಇರೋದು.
ಯಾವ ಹಾಸ್ಪಿಟಲ್ ಡಾಕ್ಟರ್?
ನಾವು MBBS doctor ಅಲ್ಲ ಸರ್, ನಾವು ಡಾಕ್ಟರೇಟ್ ಅವಾರ್ಡ್ ತಗೊಂಡಿದೀವಿ.
ಡಾಕ್ಟ್ರೇಟ್ ಅವಾರ್ಡ್ ತಗೊಂಡಿದ್ದೀರಾ? ಎಲ್ಲಿ ಡಾಕ್ಟ್ರೇಟ್ ತಗೊಂಡಿರೋದು ನೀವು?
ನಾವು ಏನ್ ಸರ್?
ಎಲ್ಲಿ ಡಾಕ್ಟ್ರೇಟ್ ತಗೊಂಡಿರೋದು?
ದೆಹಲಿ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯ.
ಏನ್ ಸರ್ ಸಾಧನೆ ನಿಮ್ದು?
ಸರ್, ನಂದು ವಯಸ್ಸು 24.
ಹ್ಮ್.
ನಾನು ಮೊದಲು ಗೌರಿ ಪತ್ರಿಕೆ ರಿಪೋರ್ಟ್ರು.
ಹ್ಮ್.
ಆಮೇಲೆ ರಕ್ಷಣಾ ವೇದಿಕೆ ಮತ್ತೆ ಭೀಮ್ ಆರ್ಮಿ ಇವೆಲ್ಲ ಮಾಡ್ಕೊಂಡು 2023 Kalaburagi south MLA candidate ಇದ್ದೆ ನಾನು.
ಹ್ಮ್.
21 ವರ್ಷದಿಂದ ನಾನು ಸತತ ಪ್ರಚಾರ ಮಾಡ್ಕೊಂಡ್ ಬಂದೆ.
ಹ್ಮ್. ಹ್ಮ್.
ಕೊನೆ ಹಂತದಲ್ಲಿ 24 ವರ್ಷ, ನನಗೆ 25 ವರ್ಷ ಆದ್ರೆ ನಾನು ಚುನಾವಣೆಗೆ ನಿಂತ್ಕೊಂಡ್ ಬಿಡ್ತಿದ್ದೆ.
ಹ್ಮ್.
ಸುಮಾರು ಒಂದು 10ರಿಂದ 15 ಸಾವಿರ ಓಟ್ ತಗೋತಿದ್ದೆ ನಾನು.
ಹ್ಮ್.
ಏನ್ ಮಾಡೋದು, ನಮ್ದು ವಯಸ್ಸು ಇದು ಇರೋದ್ರಿಂದ ನನ್ಗೆ ನಿಲ್ಲಕ್ಕಾಗಲಿಲ್ಲ.
ವಯಸ್ಸು ಏನಾಗಿರೋದ್ರಿಂದ ನಿಲ್ಲಕ್ಕಾಗಿಲ್ಲ?
25 ಆಗಿರ್ಲಿಲ್ಲ ನನ್ಗೆ.
ಹ್ಮ್ ಹ್ಮ್ ಹ್ಮ್.
ಕನಿಷ್ಠ ವಯಸ್ಸು 25 ವಯಸ್ಸಿನವರಾಗಿರ್ಬೇಕಲ್ಲ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸೋರ್ ವಯಸ್ಸು.
ಅದಕ್ಕೆ ಡಾಕ್ಟ್ರೇಟ್ ಕೊಟ್ಬಿಟ್ರಾ?
ಅದಕ್ಕೆ ಡಾಕ್ಟರೇಟ್ ಕೊಟ್ಟಿಲ್ಲ ಅಂತಲ್ಲ, ತುಂಬಾ ಒಳ್ಳೆ ಕೆಲಸ ಮಾಡಿದೀವಿ ಸರ್.
ಡಾಕ್ಟ್ರೇಟ್ ಅನ್ನೋದು ಅದಕ್ಕೊಂದು ಮಹತ್ವ ಇದೆ, ಅದಕ್ಕೊಂದು ಪವಿತ್ರವಾದ ಒಂದು ಪಟ್ಟ ಅದು.
ಹಾ.
ಈ 2000 3000 5000ಕ್ಕೆಲ್ಲ ಸಿಕ್ಕುತ್ತಂತನ್ರಿ.
ಹೌದಾ?
ಹ್ಮ್.
ಹಾ ಹಾ, ಆ ತರ ಏನ್ ನನ್ಗೆ ಗೊತ್ತಿಲ್ಲಲ್ಲ ಸರ್.
ಹ್ಮ್, ಸರಿ ಆಯ್ತು, ಓಕೆ. ವಿಚಾರ ಹೇಳಿ ನೀವು ಫೋನ್ ಮಾಡಿದ್ದು.
ಇಲ್ಲ, ನಾನು ಉಮಾಶ್ರೀ ಅಮ್ಮವ್ರಿಗೆ ವಿಶ್ ಮಾಡಿದೆ, ಕಾಲ್ ಮಾಡಿದ್ರು ಅವರು.
ಹ್ಮ್.
ನಟಿ ಉಮಾಶ್ರೀ ಅಮ್ಮವ್ರಿಗೆ ವಿಶ್ ಮಾಡಿದೆ. ಸೊ ರೆಕಾರ್ಡಿಂಗ್ ಇತ್ತು, ಅದನ್ನ ಸುದ್ದಿ ಮಾಡ್ತೀರೇನಂತ.
ನೀವು ಉಮಾಶ್ರೀ ಮೇಡಮ್ಗೆ ಕಾಲ್ ಮಾಡಿದ್ರೆ, ಉಮಾಶ್ರೀ ಮೇಡಮ್ ನಿಮಗೆ ಕಾಲ್ ಮಾಡಿದ್ರ?
ಹಾ, ಅವರು ಅಮ್ಮವ್ರೆ ಮಾಡಿದ್ರು.
ಏನಕ್ಕೆ?
ಇವತ್ತು ಅವ್ರ ಹುಟ್ಟು ಹಬ್ಬ ಅಲ್ಲ.
ಅವ್ರ ಹುಟ್ಟುಹಬ್ಬಕ್ಕೆ ಅವರೇ ಫೋನ್ ಮಾಡಿ ವಿಶ್ ಮಾಡಿಸ್ಕೊಂಡ್ರಾ?
ಇಲ್ಲ, ಸೊ ನಾನು ಕಾಲ್ ಮಾಡಿದೆ, ಅವ್ರದ್ದು ವೇಟಿಂಗ್ ಅಲ್ಲಿ ಇತ್ತು. ಸೊ ರಿಟರ್ನ್ ಅವರೇ ಕಾಲ್ ಮಾಡಿದ್ರು.
ಹಾ.
ಸೊ ಅದಕ್ಕೆ ಅದನ್ನ ರೆಕಾರ್ಡಿಂಗ್ ಇದೆ, ಅದನ್ನ ಸುದ್ದಿ ಮಾಡ್ತೀರೇನೋ ಅಂತ.
ಬಟ್ ನನಗೆ ಅದಕ್ಕಿಂತ ಬಹಳ ಇಂಪಾರ್ಟೆಂಟ್ ಆಗಿ ಸುದ್ದಿ ಮಾಡಬೇಕು ಅಂತ ಅನಿಸ್ತಾ ಇರೋದು ನಿಮ್ಮ ಡಾಕ್ಟ್ರೇಟ್ ಬಗ್ಗೆ.
ಹಾ. ಹಾ, ಹೇಳಿ ಸರ್.
ನನಗೆ ನಿಮ್ಮ ಡಾಕ್ಟ್ರೇಟ್ ಯಾರು ಕೊಟ್ಟಿದ್ದು ನಿಮ್ಗೆ ಡಾಕ್ಟ್ರೇಟು?
ದೆಹಲಿ ಯೂನಿವರ್ಸಿಟಿ ಅವರು.
ಡೈಲಿ
ಯೂನಿವರ್ಸಿಟಿ ಅವರು ಕೊಟ್ಟಿದ್ರು.
ಏನ್ city?
Human development university, Delhi sir.
ಇನ್ನೊಂದ್ಸರಿ ಹೇಳಿ.
Human development university.
Human development University.
ಹಾ.
ಅದು ಹ್ಯೂಮನ್ ಡೆವಲಪ್ಮೆಂಟ್ ಯೂನಿವರ್ಸಿಟಿ ಅಲ್ಲ ಅದು.
ಹಾ ಸರ್.
Human development university.
ಇಲ್ಲ, ಸೊ ನನಗೆ ಹುಷಾರಿಲ್ಲ, ಸೊ ನೆಗಡಿ ಬಂದಿದೆ, ಸರ್ದಿ ಬಂದಿದೆ.
ಹಾ ಹಾ.
ಸೊ ಅದಕ್ಕೆ.
ಹಾ.
ಹೇಳಿ ಸರ್.
ನೀವು ಸೆಲೆಕ್ಟ್ ಆಗಿದ್ದು ಹೆಂಗೆ ಡಾಕ್ಟ್ರೇಟ್ಗೆ?
ಅಲ್ಲಿ ನಮ್ದು ಚಿಮ್ಕೋಡ್ ಸರ್ ಅಂತ ಇದಾರೆ ಅವರು, ಪ್ರೊಫೆಸರ್.
ಪ್ರೊಫೆಸರ್
ವಿಶ್ವನಾಥ್ ಚಿಮ್ಕೋಡ್ ಅಂತೇಳಿ.
ಓಕೆ.
ಸೊ ಅವರು ನಾವು ಈ ಚಿಕ್ಕ ವಯಸ್ಸಲ್ಲೇ ಇದೆಲ್ಲ ಮಾಡೋದನ್ನ ನೋಡಿದ್ರು. ಅವರು ಒಂದಿನ ಕರೆದ್ಬಿಟ್ರು ಮನೆಗೆ.
ಹ್ಮ್.
ಕರೆದ್ಬಿಟ್ಟು ನಿನ್ಗೆ ಡಾಕ್ಟರೇಟ್ಗೆ ಸೆಲೆಕ್ಟ್ ಮಾಡಿದೀವಪ್ಪ, ನಿನ್ ಡಾಕ್ಯುಮೆಂಟ್ಸ್ ತಂದು ಕೊಡು ಅಂತಂದ್ರು.
ಏನೇನು ಡಾಕ್ಯುಮೆಂಟ್ಸ್ ಕೊಟ್ರಿ?
ಆಧಾರ್ ಕಾರ್ಡು, ಫೋಟೋ ಕೊಟ್ಟೆ.
ಓಕೆ. ಹ್ಮ್. ಹ್ಮ್.
ಹ್ಮ್
ಆಧಾರ್ ಕಾರ್ಡ್, ಫೋಟೋ ಅಷ್ಟೇ.
ಹ್ಮ್.
ನಿಮ್ಮ ಸಾಧನೆಗಳು ಅದರದೆಲ್ಲ ಏನು ಕೇಳಲಿಲ್ವಾ?
ಅದ್ರಲ್ಲೆಲ್ಲ ಫಾರ್ಮಲ್ಲಿ ಎಲ್ಲ ಮೆನ್ಷನ್ ಮಾಡಿದ್ರು ಸರ್ ಅವ್ರು, ನಾವ್ ಏನೇನ್ ಮಾಡಿದೀವಿ ಏನಿಲ್ಲ ಅಂತ.
ಲೆಟ್ರ್ ಕೊಟ್ಟಿದ್ರ ಅವರು?
ಹಾ, ಅವರು ಕೊಟ್ಟಿದ್ರು. ಸೊ ಅದ್ರಲ್ಲೆಲ್ಲ ಇದು ಮಾಡಿದೀವಿ.
ಹ್ಮ್.
ಹ್ಮ್.
ಆ ಲೆಟ್ರ್ ಸಿಗ್ಬೋದಾ ನನಗೆ?
ಸರ್ ಕಡೆನೇ ಸಿಗುತ್ತೆ ಸರ್ ಅದು. ಚಿಮ್ಕೋಡ್ ಸರ್ ನಂಬರಾ?
ಅವ್ರ ನಂಬರ್ ಹೇಳ್ತೀರಾ? ಹ್ಮ್.
ಓಕೆ, ತಗೊಳ್ಳಿ.
ಹ್ಮ್. ಹೇಳಿ ಇವ್ರೆ.
ಅದು ಮೊಬೈಲ್ ಕೈಯಿಂದ ಬಿದ್ದೋಯ್ತು, ತೋರಿ ಸರ್ ನಂಬರ್.
ಹೇಳಿ. 988
988644
644
6942.
6942.
ಹಾ, ಡಾಕ್ಟರ್ ವಿಶ್ವನಾಥ್ ಚಿಮ್ಕೋಡನ್ ಸರ್ ಅಂತ ಹೇಳ್ರಿ. ವಯಸ್ಸಾಗಿದೆ ಅವರಿಗೆ.
ಹ್ಮ್.
ಅವ್ರು PA ಕಾಲ್ ರಿಸೀವ್ ಮಾಡ್ತಾರೆ.
ಸರಿ, ಆಯ್ತು.
ಇವರು ಇಂಟರ್ನ್ಯಾಷನಲ್ ವುಮೆನ್ ಡೆವಲಪ್ಮೆಂಟ್ ಯೂನಿವರ್ಸಿಟಿ
ಹ್ಮ್.
ಅಲ್ಲಿ ಮುಂಬೈಯಲ್ಲಿ ಕೊಡ್ಸಿದ್ರು ನಮ್ಗೆ.
ಡೆಲ್ಲಿ ಎಲ್ಲ ಮುಂಬೈಲಿ? ಆವಾಗಲೇ ಡೆಲ್ಲಿ ಅಂದ್ರಿ.
ಯೂನಿವರ್ಸಿಟಿ ಇರೋದು ಅಲ್ಲೇ ಸರ್, ಅದು ಕಾರ್ಯಕ್ರಮ ಮಾಡಿರೋದು ಮುಂಬೈಯಲ್ಲಿ.
ಹ್ಮ್ ಹ್ಮ್. ಸರಿ, ಲೈನ್ಲೇ ಇರಿ, ಕಾನ್ಫರೆನ್ಸ್ ಕಾಲ್ ತಗೊಳ್ತೀನಿ.
ಹಾ ಸರ್.
ಸ್ವಿಚ್ ಆಫ್ ಬರ್ತೀನಿ.
ಹಾ ಸರ್, ಅವ್ರು ಆಮೇಲೆ ಆನ್ ಆಗುತ್ತೆ ಸರ್, ಅದೇ ನಂಬರ್ ಅವರು.
ನಂಬರ್ ಆನ್ ಆದ್ಮೇಲೆ ಸ್ವಲ್ಪ ಮಾತಾಡೋಣ.
ನಾನ್ ಮಾತಾಡ್ಬೇಕಾ?
ನಾನು ನಿಮ್ಗೂ ಕಾಲ್ ಮಾಡ್ತೀನಿ, ಅವ್ರಿಗೂ ಕಾಲ್ ಮಾಡ್ತೀನಿ.
ಏಕ್ ಸರ್?
ಇಲ್ಲ, ಈ ಡಾಕ್ಟ್ರೇಟ್ದು ನಿಮ್ಮಂತವ್ರ ಹತ್ರ ಕೇಳಿ ಮಾಹಿತಿ ಪಡ್ಕೋಬೇಕಲ್ಲ, ಯಾಕಂದ್ರೆ ಡಾಕ್ಟ್ರೇಟ್ ಮಿಸ್ಯೂಸ್ ಆಗ್ತಾ ಇದೆ.
ಹ್ಮ್. ಅದು ಪ್ರಪಂಚಕ್ಕೆ ಗೊತ್ತು ಅಲ್ಲ ಸರ್.
ಅದಕ್ಕೆ ನಿಮ್
ಪ್ರಪಂಚಕ್ಕೆ ಗೊತ್ತು, ಎಷ್ಟೋ ಜನ ದುಡ್ಡು ಕೊಟ್ಟು ತಗೋತಾ ಇದ್ದಾರೆ. ಇವತ್ ನಮ್ಮ ಸಾಧನೆ ಮಾಡಿದವ್ರಿಗೆ ನಮಗೂ ಕೂಡ ಅವ್ರ ಜೊತೆ ಮರ್ಯಾದೆ ಇಲ್ದಂಗ ಆಗ್ಬಿಟ್ಟಿದೆ.
ಹ್ಮ್.
ಅದನ್ನು ಕೂಡ ನಮ್ಗ್ ಗೊತ್ತು ಸರ್.
ಹ್ಮ್. ಅದಕ್ಕೆ ಸ್ವಲ್ಪ ಜನರಿಗೆ ತಿಳಿಸೋಣ ಅಂತ.
ದುಡ್ಡಿಗಾಗಿ ಡಾಕ್ಟರೇಟ್ ಮಾರ್ಕೋತಾ ಇದಾರೆ ಅನ್ನೋದು ಗೊತ್ತು.
ಹಾ.
ಅಂತ ದುಡ್ಡು ಕೊಟ್ಟು ತಗೊಳ್ಳುವಂತ ಅವಶ್ಯಕತೆ ನನ್ಗೇನಿಲ್ಲ. ನಾನು ತುಂಬಾ ಬಡತನ ಕುಟುಂಬದಿಂದ ಬಂದಿರೋನು.
ಹ್ಮ್.
ನನ್ಗಿನ್ನೂ 24 ವಯಸ್ಸು. ನಾನು ಹೋರಾಟಗಳನ್ನು ನೋಡಿ
ಒಂದ್ ಕೆಲ್ಸ ಮಾಡಿ ಇವ್ರೆ.
ಹಾ ಸರ್.
ಅಲ್ಲಿ ನಿಮ್ಗೆ ಫಂಕ್ಷನ್ ನಡಿಬೇಕಾದ್ರೆ ವಿಡಿಯೋ ಫೋಟೋಸ್ ಎಲ್ಲ ಇರುತ್ತಲ್ವಾ?
ಹಾ ಸರ್.
ಅದೆಲ್ಲ ಕಳ್ಸ್ಕೊಡ್ತೀರಾ?
ಯಾರ್ದು ಸರ್?
ಅದೇ ನಿಮ್ಗೆ ಅಲ್ಲಿ ಡಾಕ್ಟ್ರೇಟ್ ಕೊಡ್ಬೇಕಾದ್ರೆ.
ಹಾ, ಕಳಿಸ್ಕೊಡ್ತೀನಲ್ಲ ಸರ್.
ಕಳ್ಸ್ಕೊಡಿ ಇದೆ ನಮ್ಗೆ.
Okay sir, okay, thank you.
Okay, thank you.
Hello
Sir, V2 Surya ಮಾತಾಡ್ತಾ ಇದ್ದೀನಿ ಸರ್.
ಸರ್, ನಮಸ್ಕಾರ, ಹೇಳಿ.
ನಮಸ್ಕಾರ. ಎಲ್ಲಿ ಸರ್ ನನಗೆ ಡೀಟೇಲ್ಸ್ ಕಳಿಸಿ ಅಂದ್ರೆ ಕಳಿಸ್ತಾನೆ ಇಲ್ಲ. ನನ್ನ ನಂಬರಿಂದ ಫೋನ್ ಮಾಡಿದ್ರೆ ಫೋನ್ ತೆಗಿತಾ ಇಲ್ಲ.
ಕಳಿಸ್ತೀನಿ ಸರ್, ನಾನೊಂದು ಕಾರ್ಯಕ್ರಮದಲ್ಲಿದ್ದೀನಿ.
ಸರ್, ಆವಾಗಲೇ ನಿಮ್ಮ ಮಿಸ್ಸಸ್ ಸ್ನಾನ ಮಾಡ್ತಾ ಇದಾರೆ ಅಂದ್ರು.
ಯಾವಾಗ ಸ್ನಾನ ಮಾಡಿದ್ಮೇಲೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು.
ಹಾಂ.
ಸೊ ನಾನು ಕಳಿಸ್ತೀನಿ ನಿಮಗೆ ಇನ್ನೂ ಒಂದು ಗಂಟೆ.
ಅಲ್ಲಿ ನಿಮ್ಗೆ ಹೆಂಗೆ ಡಾಕ್ಟರೇಟ್ ಕೊಟ್ರು? ಆಮೇಲೆ ನೀವು ಅದ್ಯಾರ್ದೋ ನಂಬರ್ ಹೇಳಿದ್ರಲ್ಲ, ಅವ್ರನ್ನ ನಿಮ್ಗೆ ಕರ್ಕೊಂಡೋಗಿ ಅಲ್ಲಿ ಬಾಂಬೆಲೋ ಡೆಲ್ಲಿಲೋ ಡಾಕ್ಟರೇಟ್ ಕೊಡ್ಸ್ರು ಅಂತ, ಅವ್ರ ನಂಬರು ಸ್ವಿಚ್ ಆಫ್ ಇದೆ.
ಹಾಂ ಹಾಂ.
ಬಟ್ ನನಗೆ ಡಾಕ್ಟರೇಟ್ ಮೇಲೆ ತುಂಬಾ ಇದು, ನನ್ನ ಅದನ್ನ ಕುತೂಹಲ, ಅದನ್ನ ತಿಳ್ಕೊಬೇಕಂತೇಳಿ ನಾನು ಇದನ್ನ ನಾಡಿನ ಜನರಿಗೆ ತೋರಿಸ್ಬೇಕು ಡಾಕ್ಟರೇಟ್ ಏನಂತ ಹೇಳಿ.
ಏನು ಸರ್? ಹಾಂ,
ಸೊ ಹಂಗ ಯಾಕಂದ್ರೆ ನಿಮಗೂ ಗೊತ್ತಲ್ಲ, ನೀವೇ ಹೇಳಿದ್ರೆ ಎಲ್ಲ ಫೇಕ್ ಡಾಕ್ಟರ್ 5,000 10,000 ಎಲ್ಲ ಕೊಟ್ಟು ತಗೊಳ್ತಾರೆ ಅಂತೇಳಿ.
ಹೌದು ಹೌದು
ಅದಕ್ಕೆ ನಾನು ನಿಮ್ದು ತೋರ್ಸೋಣ ಹೆಂಗಿರುತ್ತೆ ಅಂತ ಹೇಳಿ ಸರ್.
ಸರ್, ಖಂಡಿತವಾಗ್ಲೂ ನನ್ನ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಒಳ್ಳೆ ಸುದ್ದಿ ಮಾಡಿ.
ಸರ್ ನನಗೆ ಇದೇ ಒಳ್ಳೆ ಸುದ್ದಿ ಸರ್,
ಸೊ ನಿಮ್ಮಂಥವ್ರ ಸಪೋರ್ಟ್ ನಮಗೆ ಬೇಕೇ ಬೇಕು. ಹಾಂ ಸರ್,
ನನಗೆ ಇದೇ ಒಳ್ಳೆ ಸುದ್ದಿ. ನನಗೆ ನಿಮ್ದು ಡಾಕ್ಟರೇಟ್ ಕೊಟ್ಟಿದ್ದು ನನಗೆ ಅದು ಫೋಟೋಸ್ ವಿಡಿಯೋಸ್ ಕಳಿಸಿ ಸರ್ ಸಾಕು.
ಖಂಡಿತವಾಗ್ಲೂ ನಿಮಗೆ ಫೋಟೋಸು ವೀಡಿಯೋಸು ಎಲ್ಲಾನು ಕಳಿಸ್ಕೊಡ್ತೀನಿ. ಸೊ ಇನ್ನೂ ನಮ್ಮ ಹಾಂ
ಎಷ್ಟೊತ್ತಾಗುತ್ತೆ ಸರ್? ಎಷ್ಟೊತ್ತಾಗ್ಬೋದು ಸರ್?
ಸೊ ಇನ್ನೂ 1 ಅವರ್ 2 ಅವರಲ್ಲಿ ಕಳಿಸ್ಕೊಡ್ತೀನಿ ನಿಮ್ಗೆ.
1 hour 2 hour wait ಮಾಡಲಾ ಸರ್?
ವೇಟ್ ಮಾಡ್ತೀರಾ? ಯಾಕೆ ಅಷ್ಟೊಂದು ಆತುರ?
ಇಲ್ಲ, ನನ್ಗದು ಕುತೂಹಲ. ಡಾಕ್ಟರೇಟ್ ಅಂದ್ರೇನೆ ಒಂದು, ನಾನು ಅದು ಬಹಳ ಗೌರವ ಕೊಡ್ತೀನಿ.
ಸೊ ಹೌದಾ? ಹಾಗಾದರೆ ಎಷ್ಟೋ ಜನ ಡಾಕ್ಟ್ರೇಟ್ ತಗೊಂಡಿದ್ದಾರಲ್ಲ ಸರ್.
ಎಲ್ಲರಿಗೂ ಸೇರಿಸಿ ಮಾತಾಡ್ತಾ ಇರೋದು ಸರ್. ಬಟ್ ಅವರೆಲ್ಲ ಫೇಕ್ ಅಲ್ವಾ ಸರ್? ನೀವು ಸಾಧನೆ ಮಾಡಿ ತಗೊಂಡಿರೋದಲ್ವಾ, ಅವರೆಲ್ಲ ಫೇಕ್ ಅಲ್ವಾ?
ಎಲ್ಲ ಫೇಕ್ ಅಂತಲ್ಲ, ಎಷ್ಟೋ ಜನನು ಸಾಧನೆ ಮಾಡಿ ತಗೊಂಡಿದ್ದಾರಲ್ಲ.
ಹ್ಞೂ, ಸಾಧನೆ ಮಾಡಿ ನೀವು ಸಾಧನೆ ಮಾಡಿ ತಗೊಂಡಿದ್ದೀರಾ ಅಂತೇಳಿ ನಾನು ನಿಮ್ಗೆ ಗೌರವ ಕೊಡ್ತಿರೋದು. ಈ ಫೇಕ್ ತಗೊಂಡಿರೋರ್ಗೆಲ್ಲ ಒಂದ್ ಸ್ವಲ್ಪ ಕ್ಲಾಸ್ ತಗೊಳ್ತಾ ಇರ್ತೀನಿ ನಾನು ಅವಾಗವಾಗ,
ಓಹೋ, ಹಾಂ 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 ಹಾಂ,
ಅದಕ್ಕೆ ಸರ್.
ಹೌದಾ?
ಹಾಂ,
ಸರಿ ಸರಿ. ಮತ್ತೆ ನೀವು ಇದ್ರ ಬಗ್ಗೆ ಇದು ಮಾಡೋದಕ್ಕಿಂತ ನಂದು ಇನ್ನೊಂದು ಇದೆ ಪರ್ಸ್ನಲಿ ನಿಮ್ಗೆ ಹೇಳಲಾ ಸರ್?
ಯಾವ್ದು ಸರ್?
ನನ್ನ ಮೇಲೆ 11 ಫೆಬ್ರವರಿ 11 ತಾರೀಕಿಗೆ ನನಗೆ ದೇವಲ್ ಗಾಣಗಾಪುರ, ಅಫ್ಜಲ್ಪುರ ತಾಲೂಕು, ಕಲಬುರಗಿ ಜಿಲ್ಲೆ, ದೇವಲ್ ಗಾಣಗಾಪುರ ಮತ್ತು ತೆಲ್ಲೂರು ಮಧ್ಯೆ ನಮ್ಮ ಸಂಬಂಧಿಕರ ಮನೆಗೆ ಹೋಗಿ ಬರುವಾಗ 4-5 ಜನದಿಂದ ನನ್ನ ಮೇಲೆ ಹಲ್ಲೆ ಆಗಿರುತ್ತೆ.
ಹಾಂ ಸರ್, ನನಗೆ ನಿಮ್ಮ ಸಂಬಂಧಿಕರ ಮನೆಗೆ ಹೋದಾಗ, ಆಮೇಲೆ ನೀವು ಅಲ್ಲಿ ಬಾತ್ರೂಮ್ ಅಲ್ಲಿ ಕುತ್ಕೊಂಡಾಗ ಅದಾಯ್ತು, ಆಮೇಲೆ ನನ್ಗೆ ಅದು ಬೇಡ, ನಿಮ್ಗೆ ಅಲ್ಲೇ ಆಯ್ತು
ಹಲ್ಲೆ ಆದಮೇಲೆ ಇಲ್ಲ, ಹೇಳೋದನ್ನ ಪೂರ್ತಿಯಾಗಿ ಕೇಳಿ. ನೀವೊಬ್ಬರು ಪತ್ರಕರ್ತರು, ನಾನು ಮೊದಲು ಪತ್ರಕರ್ತನೇ, ನಾನು ಗೌರಿ ಪತ್ರಿಕೆ ರಿಪೋರ್ಟರ್ನೇ.
ಅದು ಕಂಪ್ಲೇಂಟ್ ಕೊಡಿ ಸರ್.
ಈಗೆಲ್ಲ ಸಂಘಟನೆ ರಾಜಕೀಯ ಡೈಲಿ ಒಂದೊಂದು ನನಗೆ ಮನೆಗೆ ಪೊಲೀಸ್ ನೋಟಿಸ್ ಜಾರಿ ಮಾಡೋದು, ವಿಚಾರಣೆಗೆ ಬನ್ನಿ, ನಿಮ್ಮ ಮೇಲೆ ಅದು ಅದೇ ಇದು ಅದು.
ಓಕೆ. ಹ್ಞೂ, ಡಾಕ್ಟರೇಟ್ ತಗೊಂಡಿರೋರ್ಗೆ ಒಂದು ಗೌರವ ಕೊಡ್ಬೇಕು ತಾನೆ, ಯಾಕೆ ಇವ್ರಿಗೆ ನೋಟಿಸ್ ಎಲ್ಲ ಕಳಿಸ್ತಾರೆ? ಡಾಕ್ಟರೇಟ್ ಅಂದ್ರೆ ಅದೊಂದು ಗೌರವ. ನೋಡಿ ಈಗ ಡಾಕ್ಟರ್ ರಾಜ್ಕುಮಾರ್ ಅವರು, ಡಾಕ್ಟರ್ ಕೇಳಿ ಕೇಳಿ ಕೇಳಿ.
ಇಲ್ಲ, ಪ್ಲಸ್ ಪಾಯಿಂಟ್ ಇಲ್ಲಿ ಹೇಳ್ತೀನಿ ಕೇಳಿ. ಡಾಕ್ಟ್ರೇಟ್ ಗೌರವ, ಡಾಕ್ಟ್ರೇಟ್ ಒಂದೇ ತಗೊಂಡಿಲ್ಲ ಸರ್, ನಾನು ರಾಷ್ಟ್ರೀಯ ರತ್ನ ಕೂಡ ತಗೊಂಡಿನಿ ಪ್ರಶಸ್ತಿ. ಸೊ ಇಲ್ಲಿ ಹೇಳೋದನ್ನ ಕೇಳಿ.
ಹಾ
ಸೊ ಇಲ್ಲಿ ಗೌರವ ಅನ್ನೋದು ಅದು ಇಂಪಾರ್ಟೆಂಟ್ ಇಲ್ಲ, ದುಡ್ಡು ಯಾರಿಗೆ ಜಾಸ್ತಿ ಇರುತ್ತೋ ಅವ್ರು ಏನು ಬೇಕಾದರೂ ಮಾಡ್ಬೋದು ಅನ್ನೋದು.
ಹಾ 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 ಹಾ
ಹಾಂ, ದುಡ್ಡು ಯಾರಿಗೆ ಇತ್ತಂದರೆ ಇವತ್ತು ಅವನು ಬಡವ ಒಬ್ಬ ನಿಷ್ಠಾವಂತ, ಇವತ್ತು ನನ್ನ ಹತ್ರ 1 ರೂಪಾಯಿನೂ ಇಲ್ಲ, ನಾನು ನಿಷ್ಠಾವಂತ ಹೋರಾಟಗಾರ.
ಹಾ
ಸೊ ನನ್ಗಿರಕ್ಕೆ ಮನೇನೂ ಇಲ್ಲ, ನಾನು ಅಂಥ ಹೋರಾಟಗಾರ.
ಹಾ
ಇವತ್ತಿನ ದಿವ್ಸ ದುಡ್ಡು ಇರೋರು ಏನು ಭೀ ಮಾಡ್ತಾರೆ ಅವರು.
ಹ್ಮ್,
ಅದಕ್ಕೆ ಇದೊಂದು ನಂದು ಉದಾಹರಣೆ, ನನ್ನ ಲೈಫಲ್ಲಿ ನನಗೆ ಇದೊಂದು ತುಂಬ ಅನುಭವ. ಯಾಕಂದರೆ ನೀವೊಬ್ಬರು ಒಳ್ಳೆ ಪತ್ರಕರ್ತರ ಅನ್ಕೊಂಡು ನಾನು ನೋವನ್ನ ಹೇಳ್ಕೊತಾ ಇದ್ದೀನಿ ಅಷ್ಟೇ ನಾನು ನಿಮಗೆ.
ದುಡ್ಡಿರೋರು ಏನ್ ಬೇಕಾದ್ರೂ ಮಾಡ್ತಾರೆ. ದುಡ್ಡಿರೋರು ಖಂಡಿತ ಖಂಡಿತ ಸರ್. ದುಡ್ಡಿರೋರು 5,000 3,000 ಕೊಟ್ಬಿಟ್ಟು ಡಾಕ್ಟರೇಟ್ ತಗೊಳ್ತಾರೆ.
ದುಡ್ಡಿರೋರು ಏನ್ ಬೇಕಾದ್ರೂ ಮಾಡ್ತಾರೆ ಸರ್ ಈಗ.
ಈ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು ಏನಾದರೂ ಒಂದು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ರು ಅಂತೇಳಿ, ಏನೋ ಒಂದು ಭ್ರಷ್ಟಾಚಾರ, ನಮ್ಮಂಥ ಹೋರಾಟಗಾರರು ಹೋಗಿ ಪ್ರಶ್ನೆ ಮಾಡಿದ್ವಿ, ಇದು ಯಾಕೆ ಮಾಡಿದಿರಿ ಅಂತ ಕೇಳಿದ್ರೆ ಅವ್ರು ರೌಡಿಗಳ ಹತ್ರ ಹೋಗಿ ನಮ್ಗೆ ಕಾಲ್ ಮಾಡಿಸ್ತಾರೆ. ಅಂಥ ಒಂದು ವಾತಾವರಣ ಇರೋದು ಕಲಬುರಗಿ ಜಿಲ್ಲೆಯಲ್ಲಿ. ಕಲಬುರಗಿ ಜಿಲ್ಲೆ ಅಂದರೆ ಕರ್ನಾಟಕದಲ್ಲೇ ರೌಡಿಗಳು ಹೆಚ್ಚಿರುವಂಥ ಜಿಲ್ಲೆ ಅಂದರೆ ಕಲಬುರಗಿ ಜಿಲ್ಲೆ ಅಂತಾನೆ ಅನ್ಕೊಳ್ಳಿ ನೀವು.
ಓಕೆ, ಸರಿ ಸರ್, ನೀವು ಇಷ್ಟು ಹಂಗೆ ಇಷ್ಟು ಮಾತಾಡ್ತಾ ಮಾತಾಡ್ತಾ ನನಗೆ ಅದು ಡೀಟೇಲ್ಸ್ ಅದೊಂದು ಸ್ವಲ್ಪ ವಿಡಿಯೋನ ಕಳಿಸಿ ಸರ್.
ಖಂಡಿತವಾಗ್ಲೂ ಕಳಿಸ್ತೀನಿ, ಸ್ವಲ್ಪ ಕಾದು ನೋಡಿ ಸರ್.